Hey guys, welcome back to my YouTube channel. I hope you all are good. Yes, ನಿನ್ನೆ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ ಯೂಟ್ಯೂಬ್ನಲ್ಲಿ. ಅಂದರೆ ಕಟ್ ಆಫ್ಗೆ ರಿಲೇಟೆಡ್ ಆಗಿ ಎಷ್ಟು ಕಟ್ ಆಫ್ ನಿಲ್ಲುತ್ತೆ ಕೆಸೆಟ್ ಎಕ್ಸಾಮ್ಗೆ, ಅಥವಾ ಲಾಸ್ಟ್ ಇಯರ್ ಎಲ್ಲ ಕಟ್ ಆಫ್ ಹೇಗಿತ್ತು, 35% ತೊಗೊಂಡ್ರೆ ಪಾಸ್ ಆಗ್ತೀರಾ, ಈ ರೀತಿ ಎಲ್ಲ ಒಂದಷ್ಟು ಯೂಟ್ಯೂಬ್ಗಳಲ್ಲಿ 35% ತೊಗೊಂಡ್ರೆ ಪಾಸ್ ಆಗ್ತೀರಾ ನೀವು ಕೆಸೆಟ್ ಎಕ್ಸಾಮ್ ಅಂತ ಎಲ್ಲ ವೀಡಿಯೋಸ್ಗಳೆಲ್ಲ ಬರ್ತಾ ಇರುತ್ತೆ. ಸೊ ಹಾಗಾಗಿ ಅದ್ರ ರಿಲೇಟೆಡ್ ಆಗಿ ಹೌದಾ, ನಿಜವಾಗ್ಲೂ ಅದು ನಿಜಾನ, ಲಾಸ್ಟ್ ಇಯರ್ ಕಟ್ ಆಫ್ ಹೇಗಿತ್ತು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಬಂದಿದೆ. ಅದಕ್ಕೆ ತುಂಬ ಜನ ಕೇಳ್ತಾ ಇದ್ದೀರಾ, ಮ್ಯಾಮ್ 140 ಆಗಿದೆ ಪಾಸ್ ಆಗ್ತೀನಾ, ಮ್ಯಾಮ್ 142 ಆಗಿದೆ, 168 ತೊಗೊಂಡಿದ್ದೀವಿ ಕ್ಲಿಯರ್ ಆಗುತ್ತಾ, 150 ಬಂದಿದೆ ಕ್ಲಿಯರ್ ಆಗುತ್ತಾ, 138 ಇದೆ ಮ್ಯಾಮ್ ಕ್ಲಿಯರ್ ಆಗುತ್ತಾ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಸೊ ಎಸ್, ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಿದ್ದೀನಿ. ಅಂದರೆ ಲಾಸ್ಟ್ ಇಯರ್ಗೆ ಹೋಲಿಸ್ಕೊಂಡ್ರೆ ಈ ಇಯರು ಕಟ್ ಆಫ್ ಯಾವ ರೇಂಜಲ್ಲಿ ನಿಲ್ಲಬಹುದು ಅನ್ನೋದಕ್ಕೆ ರಿಲೇಟೆಡ್ ಆಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಎಸ್, ವಿಡಿಯೋ ಶುರು ಮಾಡೋಣ. ಸೊ ಎಸ್, ಮೊದಲನೇದಾಗಿ ಕಾಮರ್ಸ್ ಸಬ್ಜೆಕ್ಟು. ಲಾಸ್ಟ್ ಇಯರ್ ಅಂದರೆ 2024ನಲ್ಲಿ ಕಾಮರ್ಸ್ ಸಬ್ಜೆಕ್ಟಲ್ಲಿ ಜನರಲ್ ಮೆರಿಟ್ ಅವ್ರಿಗೆ ಏನು ಕಟ್ ಆಫ್ ಇತ್ತು ಅಂತ ಹೇಳಿದ್ರೆ 156 ಇತ್ತು. ಲಾಸ್ಟ್ ಟೈಮ್ ಕಾಮರ್ಸಲ್ಲಿ ಜನರಲ್ ಮೆರಿಟ್ ಅವ್ರಿಗೆ ಅಥವಾ GM ಮೆರಿಟಲ್ಲಿ ಪಾಸ್ ಆಗೋವಂಥವ್ರಿಗೆ 156 ಅನ್ನು ಕಟ್ ಆಫ್ ಆಗಿ ನಿಲ್ಲಿಸಿದ್ರು. ಇನ್ನು SC ಅವ್ರಿಗೆ 142, ST ಅವ್ರಿಗೆ 142, ಕ್ಯಾಟಗರಿ 1 ಅವ್ರಿಗೆ 148 ಕಟ್ ಆಫ್ ಇತ್ತು. Category 2A 144, category 3A 148, category 3B same 148 ಅಷ್ಟು ಕಟ್ ಆಫು ಲಾಸ್ಟ್ ಇಯರ್ ಇತ್ತು ಕಾಮರ್ಸ್ ಸಬ್ಜೆಕ್ಟ್ನಲ್ಲಿ. ನಾನು ಈ ಒಂದು ಕಟ್ ಆಫ್ ಅಂದರೆ ಲಾಸ್ಟ್ ಇಯರ್ ಕಟ್ ಆಫ್ಗಳೆಲ್ಲ ಯಾವ ರೀತಿ ಅಥವಾ ಯಾವ ರೇಂಜಲ್ಲಿ ಇತ್ತು ಅನ್ನೋದನ್ನು ನಾನು ಲಾಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರೆಲ್ಲ ಏನೂ ಅದನ್ನು ನೋಡಿಲ್ಲ, ಒಂದ್ಸಲ ಕ್ವಿಕ್ಕಾಗಿ ಹೋಗಿ ನೋಡ್ಕೊಂಬನ್ನಿ. Because ಎಲ್ಲ ಸಬ್ಜೆಕ್ಟದು ಲಾಸ್ಟ್ ಇಯರ್ ಕಟ್ ಆಫ್ಗಳನ್ನ ಇದರಲ್ಲೇ ಹೇಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಕಾಮರ್ಸ್ ಬಂದು ಹೇಳಿದ್ದೀನಿ. ಸೊ ಕಾಮರ್ಸ್ದು ಲಾಸ್ಟ್ ಇಯರ್ GM ಅಲ್ಲಿ ಪಾಸ್ ಆಗೋವಂತಹ ಅಭ್ಯರ್ಥಿಗಳಿಗೆ ಅಥವಾ ಜನರಲ್ ಮೆರಿಟ್ ಅವ್ರಿಗೆ 156 ಅನ್ನು ಕಟ್ ಆಫ್ ಆಗಿ ನಿಲ್ಲಿಸಿದ್ರು. ಬಟ್ ಈ ಇಯರ್ ಅಂದರೆ 2025ಲ್ಲಿ ಕಾಮರ್ಸಲ್ಲಿ ಎಷ್ಟು ಮಾರ್ಕ್ಸ್ ತೊಗೊಂಡ್ರೆ ಪಾಸ್ ಆಗ್ತೀರಾ, ಜನರಲ್ ಮೆರಿಟ್ ಅವ್ರಿಗೆ ಎಷ್ಟು ಕಟ್ ಆಫ್ ನಿಲ್ಲಿಸ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡೋದಾದರೆ 152 ನಿಲ್ಲಿಸ್ಬೋದು. ಲಾಸ್ಟ್ ಇಯರು 156ಗೆ ಕಟ್ ಆಫ್ ನಿಂತಿತ್ತು ಕಾಮರ್ಸಲ್ಲಿ. ಸೊ ಈ ಇಯರು ಜನರಲ್ ಮೆರಿಟ್ ಅವ್ರಿಗೆ 152ಗೆ ನಿಲ್ಲಬಹುದು. Because more number of candidates ಅಪ್ಲಿಕೇಶನ್ಸ್ಗಳನ್ನ hockey exam ಬರೆದಿರೋದ್ರಿಂದ more than 1,21,000 plus candidates ಈ ಒಂದು ಕೆಸೆಟ್ ಎಕ್ಸಾಮ್ನ ಈ ಬಾರಿ ಅಟೆಂಡ್ ಮಾಡಿರೋದ್ರಿಂದ ಸೊ ಪಾಸ್ ಆಗುವಂಥವ್ರ ಸಂಖ್ಯೆ ಕೂಡ ಜಾಸ್ತಿ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಲಾಸ್ಟ್ ಟೈಮ್ 156ಗಿತ್ತು ಜನರಲ್ ಮೆರಿಟ್ ಅಭ್ಯರ್ಥಿಗಳಿಗೆ ಅಥವಾ GM ಮೆರಿಟಲ್ಲಿ ಪಾಸ್ ಆಗೋರಿಗೆ ಕಟ್ ಆಫ್ 156 ಇತ್ತು. ಸೊ ಈ ವರ್ಷ ಒಂದು 4 ಮಾರ್ಕ್ಸು ರೆಡ್ಯೂಸ್ ಆಗ್ಬೋದು, 152ಗೆ ಬರ್ಬೋದು. ಅಂದರೆ GM ಅಲ್ಲಿ ಪಾಸ್ ಆಗೋರಿಗೆ 152. ಹಾಗೆ SC ST ಅಥವಾ SC category ಮತ್ತು ST category ಅವ್ರಿಗೆ 138ಇಂದ 140 ವರೆಗೂ ಆ ರೇಂಜ್, 138ರಿಂದ 140 ರೇಂಜಲ್ಲಿ ಕಟ್ ಆಫ್ ನಿಲ್ಲಬಹುದು ಅನ್ನೋದು ಎಕ್ಸ್ಪೆಕ್ಟ್ ಮಾಡ್ತಿರೋದು. Because ಯಾವಾಗಲೂ ಕೂಡ ಎವ್ರಿ ಇಯರ್ ಕೂಡ ಎಲ್ಲ ಸಬ್ಜೆಕ್ಟಲ್ಲೂ ಎಲ್ಲ ಕ್ಯಾಟಗರಿಯವ್ರಿಗೂ ಏನು ಲಾಸ್ಟ್ ಇಯರ್ ಏನು ಕಟ್ ಆಫ್ ನಿಂತಿರುತ್ತೆ, ಆ ಕಟ್ ಆಫ್ಗೆ ಹೋಲಿಸ್ಕೊಂಡ್ರೆ 2 ಟು 4 ಮಾರ್ಕ್ಸ್ ಜಾಸ್ತಿ ಆಗ್ಬೋದು ಅಥವಾ 2 ಟು 4 ಮಾರ್ಕ್ಸು ಕಡಿಮೆ ಆಗ್ಬೋದು. ಸೊ ಹಾಗಾಗಿ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡ್ಕೊಂಡಾಗೆ, ಜೊತೆಗೆ ಈ ಇಯರ್ ಅಪ್ಲಿಕೇಶನ್ಸ್ಗಳು ಜಾಸ್ತಿ ಬಂದಿರೋದ್ರಿಂದ, ಜಾಸ್ತಿ ಕ್ಯಾಂಡಿಡೇಟ್ಸ್ ಎಕ್ಸಾಮನ್ನು ಬರೆದಿರೋದ್ರಿಂದ ಈ ಇಯರ್ ಕಟ್ ಆಫ್ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ, ಜಾಸ್ತಿ ನಂಬರ್ ಕ್ಯಾಂಡಿಡೇಟ್ಸ್ಗಳು ಕ್ಲಿಯರ್ ಮಾಡ್ಕೊಳ್ತಾರೆ ಅನ್ನೋದು ಒಂದು ಹೋಪು. ಸೊ ಹಾಗಾಗಿ ಕಟ್ ಆಫ್ ಎಷ್ಟಕ್ಕೆ ನಿಲ್ಲುತ್ತೆ ಅಂತ ಕೇಳಿದ್ರೆ, ಕಾಮರ್ಸ್ ಸಬ್ಜೆಕ್ಟಲ್ಲಿ GM ಅವ್ರಿಗೆ 152ಗೆ ನಿಲ್ಲುವಂತಹ ಚಾನ್ಸಸ್ ಇದೆ. SC ST ಅವ್ರಿಗೆ 138ರಿಂದ 140 ಅದ್ರ ಆ ರೇಂಜ್ ಒಳಗಡೆ ನಿಲ್ಲುತ್ತೆ ಅಂತ. ಈ ಕಟ್ ಆಫ್ ಏನೇ ಫೈನಲ್ ಅಲ್ಲ. KEA ಇಂದ ಏನು ಅಫಿಷಿಯಲ್ ಆಗಿ ಕಟ್ ಆಫ್ ಅನ್ನು ಬಿಡ್ತಾರೋ, ಸೊ ಅದೇ ಫೈನಲ್ ಆಗಿರುತ್ತೆ. ಬಟ್ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು, ಇಷ್ಟು ಕಟ್ ಆಫ್ ನಿಲ್ಲುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಹಾಗಾಗಿ ನಾನು ಎಕ್ಸ್ಪೆಕ್ಟ್ ಮಾಡಿರೋದು ಈ ವರ್ಷ ಕಾಮರ್ಸಲ್ಲಿ 2025 ಸೊ ನಾನು ಎಕ್ಸ್ಪೆಕ್ಟ್ ಮಾಡಿರೋದು ಈ ಇಯರು SC ST ಅವ್ರಿಗೆ 138ರಿಂದ 140 ಆ ರೇಂಜ್ ಒಳಗಡೆ ನಿಲ್ಲುತ್ತೆ ಅಂತ ಹೇಳಿ. ಕ್ಯಾಟಗರಿ ಒನ್ ಅವ್ರಿಗೆ 144ಗೆ ನಿಲ್ಲಬಹುದು. ಕ್ಯಾಟಗರಿ ಟು ಎ ಅವ್ರಿಗೆ 140, ಕ್ಯಾಟಗರಿ ತ್ರೀ ಎ ಅವ್ರಿಗೆ 144ಗೆ ನಿಲ್ಲಬಹುದು. ಕ್ಯಾಟಗರಿ ತ್ರೀ ಅವ್ರಿಗೆ, ಸಾರಿ, ಕ್ಯಾಟಗರಿ ತ್ರೀ ಬಿ ಅವ್ರಿಗೆ 144ಗೆ ಕಟ್ ಆಫ್ ನಿಲ್ಲುವಂಥ ಚಾನ್ಸಸ್ಸು ಜಾಸ್ತಿ ಇದೆ. Because last ಇಯರ್ಗೆ ಹೋಲಿಸ್ಕೊಂಡ್ರೆ ಈ ಇಯರು ಏನು 4 ಟು 6 ಮಾರ್ಕ್ಸ್ ಅಷ್ಟು ರೆಡ್ಯೂಸ್ ಆಗ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೀನಿ ಕಾಮರ್ಸಲ್ಲಿ. ಇನ್ನು ಎಕನಾಮಿಕ್ ಸಬ್ಜೆಕ್ಟ್ಗೆ ಬರೋದಾದರೆ, ಲಾಸ್ಟ್ ಇಯರ್ ಅಂದರೆ 2024ನಲ್ಲಿ ಎಕನಾಮಿಕ್ ಸಬ್ಜೆಕ್ಟಲ್ಲಿ GM ಮೆರಿಟಲ್ಲಿ ಕಟ್ ಆಫ್ ಬಂದು 160 ಇತ್ತು, 160 ಕಟ್ ಆಫ್ ನಿಂತಿತ್ತು. ಸೊ ಈ ಇಯರು ಮೇ ಬಿ 156ಗೆ ನಿಲ್ಲಬಹುದು ಅಂತ ಅಂದ್ಕೊಂಡಿದ್ದೀನಿ. ಇನ್ನು SC ಅವ್ರಿಗೆ 142, ST ಅವ್ರಿಗೆ 142, ಕ್ಯಾಟಗರಿ ಒನ್ ಅವ್ರಿಗೆ 146, ಕ್ಯಾಟಗರಿ ಟು ಎ ಅವ್ರಿಗೆ 146, ಕ್ಯಾಟಗರಿ ಟು ಎ ಅವ್ರಿಗೆ 146, ಕ್ಯಾಟಗರಿ ಟು ಬಿ ಅವ್ರಿಗೆ 148 ಮತ್ತು ತ್ರೀ ಎ ತ್ರೀ ಬಿ ಅವ್ರಿಗೆ ಕೂಡ 148, 146 ಆ ರೇಂಜಲ್ಲಿ ನಿಲ್ಲಬಹುದು ಅಂತ ಪ್ರಿಡಿಕ್ಟ್ ಮಾಡಿದ್ದೀನಿ. ಆಗಲೇ ಹೇಳ್ದಂಗೆ 2 to 4 marks increase ಆಗ್ಬೋದು ಅಥವಾ ಡಿಕ್ರೀಸ್ ಆಗ್ಬೋದು. ಇಲ್ಲಿ ಕ್ವಶನ್ ಪೇಪರ್ ಟಫ್ನೆಸ್ ಹೇಗಿದೆ, ಜೊತೆಗೆ ಎಷ್ಟು ಕ್ಯಾಂಡಿಡೇಟ್ಸ್ಗಳು ಎಕ್ಸಾಮನ್ನು ಬರೆದಿದ್ದಾರೆ, ಸೊ ಇದೆಲ್ಲದೂ ಕೂಡ ಮ್ಯಾಟ್ರ್ ಆಗುತ್ತೆ ಕಟ್ ಆಫನ್ನು ನಿಲ್ಲಿಸಬೇಕಾದ್ರೆ. ಸೊ ಹಾಗಾಗಿ ಮೇ ಬಿ ಕ್ವಶನ್ ಪೇಪರ್ ಕೂಡ ಸ್ವಲ್ಪ ಟಫ್ ಆಗಿತ್ತು ಅಂತ ಕೇಳ್ಪಟ್ಟಿದ್ದೀನಿ. ಸೊ ಹಾಗಾಗಿ ಕಟ್ ಆಫ್ ಕೂಡ ಕಡಿಮೆ ನಿಲ್ಲುವಂಥ ಚಾನ್ಸಸ್ಸು ಇದೆ. ಸೊ ಹಾಗಾಗಿ ಇಷ್ಟನ್ನ ಪ್ರಿಡಿಕ್ಟ್ ಮಾಡಿದ್ದೀನಿ. ಕಾಮರ್ಸ್ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ. ಎಕನಾಮಿಕ್ಸ್ ಅವ್ರಿಗೆ 2025 ಅಂದರೆ ಈ ಇಯರು GM ಮೆರಿಟಲ್ಲಿ ಪಾಸ್ ಆಗುವಂಥವ್ರಿಗೆ 156 ಕಟ್ ಆಫ್ ನಿಲ್ಲುವಂತಹ ಚಾನ್ಸಸ್ಸು ಇದೆ ಅಂತ ಪ್ರೆಡಿಕ್ಟ್ ಮಾಡಿದ್ದೀನಿ. SC ST ಅವ್ರಿಗೆ 142, ಕ್ಯಾಟಗರಿ ಒನ್ ಅವ್ರಿಗೆ 146, ಟು ಎ ಅವ್ರಿಗೆ 146, 2B, 3A, 3B ಅವ್ರಿಗೆ 148ಗೆ ನಿಲ್ಲುವಂತಹ ಚಾನ್ಸಸ್ಸು ಇದೆ ಈ ಇಯರು.
ಸೊ ಎಸ್, ನಾನಿಲ್ಲಿ ಬರೀ ಎರಡು ಸಬ್ಜೆಕ್ಟ್ದಷ್ಟೇ ಕಟ್ ಆಫನ್ನು ಪ್ರೆಡಿಕ್ಟ್ ಮಾಡಿ ಹೇಳಿದ್ದೀನಿ. ಸೊ ನೀವು ಕೂಡ ಹಾಗೇನೆ ಕಟ್ ಆಫನ್ನು ಪ್ರೆಡಿಕ್ಟ್ ಮಾಡ್ಬೋದು. ಅಂದರೆ ಲಾಸ್ಟ್ ಇಯರ್ ಕಟ್ ಆಫ್ ಹೇಗೆ ನಿಂತಿದೆ, ಸೊ ಅದಕ್ಕೆ ಹೋಲಿಸ್ಕೊಂಡು ನೀವು ಕೂಡ ಕಟ್ ಆಫನ್ನು ಪ್ರೆಡಿಕ್ಟ್ ಮಾಡ್ಬೋದು. ಏನು ಜಸ್ಟ್ 2 ಟು 4 ಮಾರ್ಕ್ಸ್ ಅಥವಾ 6 ಮಾರ್ಕ್ಸ್ವರೆಗೂ ಡಿಕ್ರೀಸ್ ಆಗ್ಬೋದು ಅಥವಾ ಇನ್ಕ್ರೀಸ್ ಆಗೋ ಚಾನ್ಸಸ್ಸು ಇರುತ್ತೆ. ಸೊ ಪೇಪರ್ ಟಫ್ನೆಸ್ ಹೇಗಿದೆ ಮತ್ತು ಈ ವರ್ಷ ಎಷ್ಟು ಕ್ಯಾಂಡಿಡೇಟ್ಸು, ಲಾಸ್ಟ್ ಇಯರ್ಗೆ ಹೋಲಿಸ್ಕೊಂಡ್ರೆ ಈ ವರ್ಷ ಎಷ್ಟು ಕ್ಯಾಂಡಿಡೇಟ್ಸು ಎಕ್ಸಾಮನ್ನು ಅಟೆಂಡ್ ಮಾಡಿದ್ದಾರೆ ಅನ್ನೋದ್ರ ಮೇಲೆ ನೀವು ಕೂಡ ಹಾಗೇನೆ ಪ್ರೆಡಿಕ್ಟ್ ಮಾಡ್ಬೋದು. ನೀವಿನ್ನೂ ನನ್ನ ಪ್ರೀವಿಯಸ್ ವಿಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ಪ್ರೀವಿಯಸ್ ವಿಡಿಯೋ ನೋಡಿ. ಸೊ ಅದರಲ್ಲಿ ನಿಮಗೆ 2024ನ ಒಂದು ಕಟ್ ಆಫ್ ಲಿಸ್ಟು ಹೇಗಿದೆ ಅನ್ನೋದ್ರ ಬಗ್ಗೆ ಅದರಲ್ಲಿ ಡೀಟೇಲ್ಡ್ ಆಗಿ ಕೊಟ್ಟಿದ್ದೀನಿ, ವಿತ್ ಪಿಕ್ಚರ್ ಕೂಡ ಕೊಟ್ಟಿದ್ದೀನಿ. ಸೊ ಯಾರೆಲ್ಲ ವಿಡಿಯೋ ನೋಡಿಲ್ಲ, ಸೊ ಅಲ್ಲಿ ನೋಡಿ. ಲಾಸ್ಟ್ ಇಯರ್ ಕಟ್ ಆಫ್ಗಿಂತ ಎರಡು ಮಾರ್ಕ್ಸ್ ಅಥವಾ 4-6 ಮಾರ್ಕ್ಸು ಕಡಿಮೆ ಅಥವಾ ಜಾಸ್ತಿ ಅಷ್ಟಾಗುತ್ತೆ. ಸೊ ಒಂದ್ಸಲ ನೋಡಿ ಚೆಕ್ ಮಾಡ್ಕೊಳ್ಳಿ.